ಹೆಚ್ಚದಾನ.
ತಗೊಂಬಾರ ತಗೊಂಬಾರ ನಾಗ್ಯ.
ಸುಮ್ಮಿರೋ ಗುಗ್ಯ.
ಮರಗ ಬ್ಯಾಡ ಗೆಳತಿ ಚಿಂತಿ ಯಾಕ್ ಮಾಡತೆ, ಮರಗ ಬ್ಯಾಡ ಗೆಳತಿ ಚಿಂತಿ ಯಾಕ್ ಮಾಡತೆ, ನಮ್ಮ ಹಣೆ ಬರಕ ಹೊಣೆ ಯಾರ ನೀ ಯಾಕತೆ, ನಮ್ಮ ಹಣೆ ಬರಕ ಹೊಣೆ ಯಾರ ನೀ.
ಯವ್ವ
ಸಾಕಾಗ್ ಬಿಡದೆ.
ಅಲ್ಲಾರು ನಮ್ಮನ ಮಾಡ್ರ. ಅದಕ್ಕೆ
ಹೌದು
ಒಬ್ಬ ಡಿ ಸಿ ಇದ್ದ ಕಾಕ, ಡಿ ಸಿ ಇದ್ದ ಇಪ್ಪತ್ತು ವರ್ಷ ಆದ್ರೂ ಅವ ಮಕ್ಕಳಾಗಿದ್ದಿಲ್ಲ.
ಹೌದು ಹೌದು. ಆಹಾ. ಎಲ್ಲ
ಇಪ್ಪತ್ತನೇ ವರ್ಷಕ್ಕೆ ಒಂದ ಒಂದು ಗಂಡ ಮಗ ಹುಟ್ಟಿತು.
ಹೊಡ್ತು.
ಆವಾಗ ಡಿ ಸಿ ಹೆಂಡತಿಗೆ ಹೇಳ್ತಾನೆ, ಲೇ ನಂದೊಂದು ಕಂಡೀಷನ್, ನಮಗೆ ದೇವರು ಉಣ್ಲಾಕ ಕಡಿಮೆ ಇಟ್ಟಿಲ್ಲ, ತಿನ್ನಾಕ ಕಡಿಮೆ ಇಟ್ಟಿಲ್ಲ, ಆಟಕ್ಕೆ ಕಡಿಮೆ ಇಟ್ಟಿಲ್ಲ, ಊಟಕ್ಕೆ ಕಡಿಮೆ ಇಟ್ಟಿಲ್ಲ, ಆಸ್ತಿ ಕಡಿಮೆ ಇಟ್ಟಿಲ್ಲ, ನಂದೊಂದು ಮಾತು ನಡೆಸ್ಕೊಡಂದ.
ಏನತ್ರಿ? ಹೌದು. ಇಲ್ಲ ಅಂದ.
ಏನು ಹೇಳ್ತೀರಿ ಹೇಳ್ರಿ ನಡೆಸ್ಕೊಡ್ತಾನಂದ್ರು.
ಹೌದು.
ಏನಿಲ್ಲ, ನನ್ನ ಮಗ ಅಳು ಶಬ್ದ, ನನ್ನ ಮಗ ಅಳು ಶಬ್ದ ನನ್ನ ಕಿವಿಗೆ ಬೀಳಬಾರ್ದು ಅಂದ್ಕೊಂಡೆ ಹೆಂಡತಿ ಆಯ್ತು ರೀ ನಡೆಸ್ಕೊಡ್ತಾನಂದಳು.
ಆಹಾ. ಹೌದು. ಆಹಾ. ಹೌದು ಅಂದಳು.
ಅಂತಲೇ ಮಗ ಊಟಕ್ಕೆ ಕೇಳ್ರಿ ಊಟಕ್ಕೆ ಕೊಡೋಕೆ, ಆಟಕ್ಕೆ ಕೇಳ್ರಿ ಆಟಕ್ಕೆ ಕೊಡೋಕೆ, ಏನು ಕೇಳ್ತಾಳ ಅದನ್ನೆಲ್ಲ ಕೊಟ್ಲು.
ಆಹಾ. ಕೊಟ್ಳು.
ಐದನೇ ವರ್ಷಕ್ಕೆ ಮಗನ ಹೊರಗಡೆ ಕರ್ಕೊಂಡು ಬಂದು ಕಟ್ಟಿ ಮೇಲೆ ಕುತ್ಕೊಂಡು ಊಟ ಮಾಡಿಸ್ಕೊತ ಆಟ ಆಡ್ಸತ್ತಿದ್ಳು.
ಆಹಾ. ಹೌದ್ರಿ.
ಹೆಂಗ ಆಟ ಆಡಿಸ್ತಿದ್ಳು?
ಹೆಂಗ್ರಿ?
ಯಪ್ಪ ಅದು ಗಿಡದಾಗಿಂದ ಗುಬ್ಬಿ, ಯಪ್ಪ ಅದು ಗಿಡದಾಗಿಂದ ಕಾಗಿ.
ಹೌದು. ಅದು ಗುಬ್ಬಿ, ಕಾಗೆ.
ಇಷ್ಟು ಅನ್ನೋದ್ರಾಗ ಮನಿ ಮುಂದೆ ಒಬ್ಬ ಕತ್ತಿ ಹೊಡ್ಕೊಂಡು ಹೊಂಟಿದ್ದ.
ಆಹಾ. ಕತ್ತಿ ಹೊಡ್ಕೊಂಡು ಹೊಂಟಿತ್.
ಕತ್ತಿ ಹೊಡ್ಕೊಂಡು ಹೊಂಟಿದ್ದ.
ಹೌದು.
ಆವಾಗ ಮಗ ಕೇಳ್ತಾನ, ಮಮ್ಮಿ ಮಮ್ಮಿ ಅಲ್ಲಿ ಹೊಂಟೈತ್ಲ್ಯಾ ಅದೇನ?
ಏನತ್ರಿ? ಮಮ್ಮಿ ಅದೇನಾ?
ಅದು ಕತ್ತಿಯಪ್ಪ ಅಂದಳು.
ಹೌದು.
ಮಮ್ಮಿ ಹಂಗಾದ್ರೆ ಆ ಕತ್ತಿ ನನಗೆ ಆಟ ಆಡಕ್ಕೆ ಬೇಕು.
ಬೇಕಂದ್ರ ಬೇಕು.
ಆವಾಗ ಅವು ಹೇಳ್ತಾಳು, ನೀನು ಡಿ ಸಿ ಮಗ ಅದದಿ, ಕತ್ತಿ ಪತ್ತಿ ಆಡಬಾರ್ದು, ಒಳಗೆ ಚಲೋ ಗಾಡಿ ಅದಾವ, ತಗೊಂಡು ಆಟ ಆಡಕ್ಕೆ ಬಾ ಅಂದಳು.
ಏನತ್ರಿ? ಅದದಿ, ಆಡ್ಬಾರ್ದು, ಅದಾವ್, ನಡಿ ಅಂದ್ರ.
ಆವಾಗ ಹೇಳ್ತಾನ, ಮಮ್ಮಿ ನನಗೆ ಒಳಗಿನ ಗಾಡಿ ಬೇಡ, ನನಗೆ ಆಟ ಆಡಕ್ಕೆ ಆ ಕತ್ತಿ ಬೇಕಂದ್ರೆ ಬೇಕು ಮಮ್ಮಿ ಅಂತೇಳಿ ಮಗ ಉಳ್ಳಾಡಿ ಅಳಲಾಕ ಹತ್ತಿದ.
ಏನತ್ರಿ? ಮಮ್ಮಿ ಬ್ಯಾಡ, ಬೇಕು. ಅಳಾಕ್ ಹೈತ್ದ.
ಉಳ್ಳಾಡಿ ಅಳುವಾಗ ಉಳ್ಳಾಡಿ ಅಳುವಾಗ ಡಿ ಸಿ ಮನೆಗೆ ಬಂದ.
ಹೌದು. ಮನಿಗೆ ಬಂದ,
ಬಂದವನ ಅಳು ಮಗನ ನೋಡಿ ಒಳಗೆ ಹೋಗಿ ಹೆಂಡತಿನ ಕರೆದು ಕಪಾಳಿಗೆ ಒಂದು ಕೊಟ್ಟ.
ಕರೆದು ಕೊಟ್ಟ.
ಯಾಕ್ರಿ ಅಂದಳು.
ಹೌದು.
ಅಲ್ಲ ನಾ ಏನು ಹೇಳಿ ನಿನಗ, ನನ್ನ ಮಗ ಅಳು ಶಬ್ದ ನನ್ನ ಕಿವಿಗೆ ಬೀಳಬಾರ್ದು ಅಂತ ನಿನಗೆ ಹೇಳಿ ನಾನು.
ಏನ್ ಹೇಳಿದ್ರಿ? ಬೇಳಬಾರ್ದು ಹೇಳಿದೆವು.
ನನ್ನ ಮಗ ಅಳ್ಳಾಕತ್ತಾನ ಯಾಕಂದ?
ಯಾಕಂದ?
ಅಲ್ರಿ ನಿಮ್ಮ ಮಗ ಉಣ್ಣಾ ಕೇಳ್ರ ಉಣ್ಣಾ ಕೊಟ್ಟಿನ, ತಿன்னா ಕೇಳ್ರ ತಿன்னா ಕೊಟ್ಟಿನ, ಆಟ ಕೇಳ್ರ ಆಟ ಕೊಟ್ಟಿನ, ನಿಮ್ಮ ಮಗ ಕತ್ತಿ ಕೇಳಾಕ್ತಾನ ತಂದು ಕೊಡ್ಲೇನ್ರಿ ಅಂದಳು.
ಆಟ ಕೊಟ್ಟೇನೋ ಅಂದ್ರು.
ಏಯ್ ಡಿ ಸಿ ಮಗ ಅದ, ನಾವು ಕತ್ತಿ ಕೇಳೋದಿಲ್ಲ ಅಂದ.
ಕೇಳುದಿಲ್ಲ ಅಂದ.
ಹಂಗಾದ್ರೆ ಹೋಗಿ ನಿಮ್ಮ ಮಗನ ಕೇಳ್ಕೋರಿ ಅಂದ ಕೂಡ್ಲೇನ ಹೋಗಿ ಕೇಳ್ತಾನ ಡಿ ಸಿ ಮಗನ, ಪಪ್ಪ ಮಮ್ಮಿ ಪಪ್ಪ ಪಪ್ಪ ಏನು ಬೇಕಪ್ಪ ನಿನಗಂದ.
ಕೇಳ್ಕೋರಿ. ಏನತ್ತ? ಪಪ್ಪ ಮಮ್ಮಿ ಹಾ ಪಪ್ಪ ಹೌದು.
ಪಪ್ಪ ಪಪ್ಪ ಹೊರಗೆ ಹೊಂಟಿತ್ಲ ಕತ್ತಿ, ಆ ಕತ್ತಿ ನನಗೆ ಆಟ ಆಡ್ಲಾಕ ಬೇಕು.
ಹಾ ಕಾತಿ ಬೇಕು.
ಅವಾಗ ಹೇಳ್ತಾನೆ ಡಿ ಸಿ ಮಗನ ನಾನು ಡಿ ಸಿ ಅದನ್, ನಲ್ವತ್ತು ಲಕ್ಷ ರೂಪಾಯಿ ಕಾರ್ ಐತಿ, ನೀನು ಊರು ತುಂಬ ತಿರುಗಾಡ್ಸ್ಕೊಂಡು ಬರ್ತಾನೆ, ಕತ್ತಿ ಬೇಡ ಬಾ ಅಂದ.
ಏನತ್ರಿ? ಬಿಸಿದನ್ ಐತಿ, ಬಾ ಕೇಳಿಲ್ಲ.
ಆದ್ರೂ ಮಗ ಕೇಳಲಿಲ್ಲ. ಪಪ್ಪ ನನಗ ಆ ಕತ್ತಿ ಆಟ ಆಡ್ಲಕ್ ಬೇಕಂದ್ರ ಬೇಕು ಅಂದ ಕುಳ್ಳೆನ ಡಿ ಸಿ ತಲೆ ಕೆರ್ಕೋತ ಮ್ಯಾಗ ಎದ್ದ.
ಪಾಪ ಬೇಕು ಹೇಳ್ತಾನ.
ಹೆಂಡತಿಗೆ ಹೇಳ್ತಾನ, ಲೇ ಮತ್ತೆ ಹೆಂಗೆ ಮಾಡೋದಿನ್ನ?
ಏನತ್ರಿ ಲೇ, ಹೆಂಗ್ ಮಾಡುದು?
ಅವಾಗ ಹೆಂಡತಿ ಹೇಳು, ರೀ ರೀ ಒಂದು ಮಾತು ಹೇಳ್ತನು, ನೀವು ತಪ್ಪು ತಿಳ್ಕೊಬಾರ್ದು.
ಏನತ್ತ ರೀ, ತಪ್ಪು ತಿಳ್ಕೊಬಾರ್ದು.
ಏನು ಹೇಳ್ತಿ ಹೇಳು.
ಹಾ ಹಾ ಸಾಕ್ಲ.
ಮಗ ಅಳೋದು ನಿಂದ್ರಿಸಿರ ಸಾಕ. ಏನಿಲ್ರಿ, ಒಂದು ಅರ್ಧ ತಾಸು ನೀವ ಕತ್ತಿ ಆಗಿಬಿಡ್ರಿ,
ಹಾ ಕತ್ತೆ ಬಿಡ್ರಿ.
ನೀವ ಒಂದು ಅರ್ಧ ತಾಸು ಕತ್ತಿ ಆಗಿಬಿಟ್ರಿ.
ಹೌದು.
ಡಿ ಸಿಗೆ ಸಿಟ್ಟು ಬಂತು.
ಸೆಟ್ ಬಾತ್.
ಹೇಳ್ತಾನ ನಾವು, ಏನು ನಾನೇ ಕತ್ತಿ ಆಗಲಿ, ಈ ಜಿಲ್ಲಾದ ಡಿ ಸಿ ಅದನ್ಯ, ಇಡೀ ಜಿಲ್ಲಾ ನನ್ನ ಅಂಗೈ ಆಗೈತ್, ನಾವು ಹೋದ್ರ ಸಾಕ, ಎಲ್ಲರೂ ನನಗೆ ಎದ್ದು ಸೆಲ್ಯೂಟ್ ಹೊಡಿತಾರೆ, ನನಗ ಕತ್ತಿ ಆಗಂತಿ.
ಏನತ್? ನಾನ ಕತ್ತಲಿ ಅದನ್ಯ ಹಂಗ ಸೆಲೆಟ್ ಹೊಡಿತಾರ. ಹಾ ಏನತ್ತ?
ಅವಾಗ ಹೇಳು, ನೀವು ಕತ್ತಿ ಆಗ್ರಿ ಒಂದು ಮಾತು, ಹೌದಾ?
ಹೌದು ಹೌದು.
ಕತ್ತಿ ಆಗ್ರಿ ಒಂದು ಮಾತು, ಇಲ್ಲ ನಿಮ್ಮ ಮಗಗೆ ಒಂದು ಕತ್ತಿ ತಂದು ಕೊಡ್ರಿ ಒಂದು ಮಾತು ಅಂದ್ಕೊಂಡ್ಲಿ.
ಆಹಾ ಒಂದು ಮಾತ.
ಆದ್ರೆ ಆಯ್ತಳ, ಹಂಗಾರ ಕತ್ತಿ ಹಾಕನಂದ.
ಅಕ್ಕನಂದ.
ಹಂಗಾರ ಬರೀ ಬಗ್ರಿ ಅಂದಳು.
ಹೌದು.
ಬಗ್ಗಿ ಮ್ಯಾಡಿ ಆಡ ಕೌದಿ ಹೋಗಿದ್ಳು, ಮೋತಿಗೊಂದು ಮರ ಕಟ್ಲು, ಕೊಳ್ಳಾಗ ಒಂದು ಹಗ್ಗ ಕಟ್ಲು, ಕರ್ಕೊಂಡು ಬರ್ತಾಳು.
ಕೌದಿ ಕುದಳು ಕಟ್ರು ಕಟ್ರು ಬಂದ.
ಬಂದಕ್ಕೆ ನಮ್ಮ ಮಗಗೆ ಹೇಳ್ತಾಳ, ನಿಮ್ಮ ಅಪ್ಪ ಬಂದು ನೋಡನ್ಲಿಲ್ಲ, ಯಪ್ಪ ಕತ್ತಿ ಬತ್ತಿಲ್ಲಿ ನೋಡಿ ಅಂದಳು.
ಏನಾತ್ರಿ? ಎಲ್ಲ ಕತ್ತಿ ಬತ್ ನೋಡಿ.
ಅಂದ್ಕೊಳ್ಳೆ ಮಗ ಏನಂತಾನೆ, ಮಮ್ಮಿ ಮಮ್ಮಿ ಆ ಕತ್ತಿಕ್ಕಿಂತ ಇದ ಕತ್ತಿ ಚಲೋ ಐತಿ ಮಮ್ಮಿ
ಏನಂತಾನ್ರಿ? ಮಮ್ಮಿ ಚಲೋ ಐತಲ್ಲ.
ಅಂದ.
ಹೌದು.
ಅಂದ್ಕೊಂಡ್ಲೇನ ಒಂದು ಮಗ ಕತ್ತಿ ಅವನ ಕೈಯಾಗ ಕೊಟ್ಲು.
ಕ್ವಾಟ್ರು
ಮಗ ಒಂದು ರೌಂಡ್ ಹಿಂಗೆ ತಗೊಂಡು ಹೋಗಿ ಬಂದ,
ಬಂದ
ಒಂದು ರೌಂಡ್ ಹಿಂಗೆ ತಗೊಂಡು ಹೋಗಿ ಬಂದ.
ಬಂದ.
ಮಮ್ಮಿ ಅಂದ.
ಮಮ್ಮಿ.
ಮತ್ತೇನು ಬೇಕು ಯಪ್ಪ ಅಂದಳು.
ಹೌದು.
ಮಮ್ಮಿ ಮಮ್ಮಿ ಹೊರಗೆ ಹೋಗು ಕತ್ತಿ ಮೇಲೆ ಎರಡು ದೊಡ್ಡ ದೊಡ್ಡ ಗಂಟಿದ್ದು ಮಮ್ಮಿ, ಈ ಕತ್ತಿ ಮೇಲೆ ಗಂಟ ಇಲ್ಲ ಮಮ್ಮಿ ರೀ ಅಂದ್ರಿಕಿ.
ಹಾ ಗಂಟದ್ದು ಎಲ್ಲ. ಹೌದು.
ಹೇ ಮಗ ಅಳುದು ನಿಂದಿಸಿರ ಸಾಕು, ಏನು ಹೇಳ್ಬೇಡ, ಟೇಜ್ರ್ಯಾಗ ನನ್ನ ಕೋಟ ಪ್ಯಾಂಟ್ ಅದಾವು, ಸುಮ್ಮ ಕಟ್ಟಿ ಮ್ಯಾಗ ಉಗಿ ಅಂದ.
ಸಾಕು ನಮಗ್ ಹೇಳ್ಬೇಡ. ಮ್ಯಾಗ ಹೋಗಿ ಅನ್
ಎಲ್ಲ ಕಟ್ಟಿ ಹೋದ್ರು. ಮತ್ತೊಂದು ರೌಂಡ್ ಹೋಗಿ ಬಂದ.
ಹೋಯ್ ಬಂದಳು.
ಮಮ್ಮಿ ಅಂದ.
ಮಮ್ಮಿ ಅಂದ.
ಮತ್ತೇನು ಬೇಕು ಅಂದಳು.
ಹೌದು.
ಮಮ್ಮಿ ಮಮ್ಮಿ ಈ ಕತ್ತಿ ಮೇಲೆ ನಾನು ಕುಂಡಿರ್ಬೇಕ ಮಮ್ಮಿ ಅಂದ ಕೂಡಲೇ ಕುಂಡ್ಸಿಳು.
ನಾನು ಕುಂಡ್ರಬೇಕ ಅಂದ. ಹೌದು.
ಮತ್ತೊಂದು ರೌಂಡ್ ಹೋಗಿ ಬಂದ.
ಹೋಯ್ ಬಂದ್.
ಮತ್ತ ಮಮ್ಮಿ ಅಂದ.
ಮಮ್ಮಿ ಅಂದ.
ಮತ್ತೇನು ಬೇಕು ಯಪ್ಪ ಅಂದಳು.
ಹೌದು.
ಮಮ್ಮಿ ಮಮ್ಮಿ ಈ ಕತ್ತಿ ಮ್ಯಾಲ ನೀನು ಕುಂಡ್ರಬಾರ ಮಮ್ಮಿ.
ಆಹಾ
ಈಗ ಈಗ ಕೇಳ್ತಾಳು, ಗಂಡನೇ ದೇವರು, ಗಂಡನೇ ಸರ್ವಸ್ವ, ಗಂಡನೇ ಅಂದಳು.
ಹಾ ಅಂದಳು.
ಈಗ ನಾ ನಿನ್ನ ಗಂಡ ಅಲ್ಲ, ಈಗ ನಾ ಡಿ ಸಿ ಅಲ್ಲ, ಅರ್ಧ ತಾಸ ಕತ್ತಿಯಾಗೀನಿ, ಸುಮ್ಮ ಹತ್ತಿ ಹೋಗಬಾ ಅಂದ.
ಅಲ್ಲ ಅಲ್ಲ ಹೋಗ್ಬಾ ಅಂದ.
ಹತ್ತಿಳು.
ಹೌದು.
ಲಾಸ್ಟ್ ಐತ್ರಿ ನನ್ನ ಕತ್ತಿ ರೌಂಡ್, ಹೌದಾ?
ಬಂದಾರ ಒಂಡ. ಹೌದು.
ಮತ್ತೊಂದು ರೌಂಡ್ ಹಿಂಗ ಹೋಗಿ ಬಂದ.
ಬಂದ.
ಮತ್ತ ಮಮ್ಮಿ ಅಂದ.
ಮಮ್ಮಿ ಅಂದ.
ಮತ್ತೇನು ಬೇಕು ಯಪ್ಪ ಅಂದಳು.
ಹೌದು.
ಮಮ್ಮಿ ಮಮ್ಮಿ ಹೊರಗೆ ಹೊಂಟಿತ್ಲ ಕತ್ತಿ, ಆ ಕತ್ತಿ ಒದರಿದಂಗೆ ಈ ಕತ್ತಿ ಒದರವಲ್ದ ಮಮ್ಮಿ.
ಆ ಕತ್ತಿ ಒದರ್ಬೇಕಾಗಿತ್ಲ. I I I I
ಏ ಸಣ್ಣ ಕತ್ತಿ ಗಪ್ಪಿದ, ಹೌದಾ?
ಹೌದು.
ಒಬ್ಬ ಡಿಶಿನ ಸಹಿತ ಕತ್ತಿ ಮಾಡುವಂಥ ಶಕ್ತಿ ಹೆಣ್ಣು ಮಗಳಿಗೆ ಆಯ್ತು.
ಐತಿ
ಒಬ್ಬ ಪೀಶಿನ ಸಹಿತ ಡಿ ಸಿ ಮಾಡೋ ಶಕ್ತಿ ಹೆಣ್ಣು ಮಗಳಿಗೆ ಆಯ್ತು, ಹೌದಾ?
ಐತಿ. ಹೌದು.
ಹೆಣ್ಣು ಹೊಣ್ಣು ಮಾಯೆ ಹೆಂಡತಿ ಅನ್ನೋದು ಜಗತ್ತಿನ್ಯಾಗ ಶ್ರೇಷ್ಠವಾಗಿರ್ತಕ್ಕಂಥ ವಸ್ತು ಐತಿ.
ಐತಿ.
ಸುಮ್ ಸುಮ್ಮನೆ ಬರೀ ಗಂಡ ಹೆಚ್ಚು ಗಂಡ ಹೆಚ್ಚು ಗಂಡ ಹೆಚ್ಚು ಅನ್ಲಕ್ ಹೋಗಬೇಡ.
ಹೋಗ್ಬ್ಯಾಡ.
ಯಾವ ದಾರಿ ಒಳಗೂ ನಿನ್ನ ಗಂಡ ಹೆಚ್ಚಿಲ್ಲ.
ಇಲ್ಲ ಇಲ್ಲ.
ಒಂದ ಒಂದು ಮಾತು ಹೇಳ್ತಾನೆ ಮಾಸ್ತರ,
ಏನ್ರಿ?
ಗಂಡಿನಕ್ಕಿಂತಲೂ ಹೆಣ್ಣು.
ಹೌದು. ಆಹಾ
ಹಾಡ ಬ್ಯಾಡ ಹೊಲಸ ನಿನ್ನ ಗುರುವಿನ ಕರಸ, ಹಾಡಿಗೆ ಹಾಡಾನೆ ತೋಡಿ ಬರಸ.
ಹೌದು. ಆಹಾ. ಆಹಾ.
ಪರಮಾತ್ಮ ಹೆಚ್ಚ, ಪರಮಾತ್ಮ ಹೆಚ್ಚ, ಪರಮಾತ್ಮ ಹೆಚ್ಚ ಅಂತ ಹೇಳ್ಯಾರ.
ಹೇಳ್ಯಾರ.
ಪರಮಾತ್ಮ ಮಾಡಿರ್ತಕ್ಕಂಥ ಹೊಲಸು ಎಷ್ಟು ಐತಿ?
ಐತಿ.
ಹೌದಾ?
ಹೌದು.
ದೇವಾನ ದೇವತೆಗಳ ಮನಸ್ಸು ಕೆಟ್ಟ ಹೊಲಸಾಗಬೇಕಾದ್ರ ಅದರ ಕೃತ್ಯಗಳ ಏನೇನದಾವ ಅನ್ನುವಂಥ ಎರಡು ನುಡಿಗಳನ್ನು ಹಾಡು.
ಹೌದ್ರಿ. ಅದಾವು ಹಾಡಿ.
ಆಮೇಲೆ ಅವ್ರಿಗೆ ಒಂದೆರಡು ಮಾತುಗಳನ್ನು ಹೇಳಿ ಚಾನ್ಸ್ ಕೊಟ್ಬಿಡು.
ಬಡಿ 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 ಬೇಡ ಬೇಡ ಕಾಟಿಯ ಯಾಯ.
ಜಾರ್ಸ ಹೊಡೆ. ಆ ಹಾ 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 ಹಾ.
ಹಾಡ ಬ್ಯಾಡ ಹೊಲಸ ನಿನ್ನ ಗುರವಿನ ಕರಸ, ಹಾಡ ಬ್ಯಾಡ ಹೊಲಸ ನಿನ್ನ ಗುರವಿನ ಕರಸ, ಹಾಡಿಗೆ ಹಾಡಾನಿ ತೋಡಿ ಬರ್ಸ, ಹಾಡಿಗೆ ಹಾಡಾನಿ ತೋಡಿ ಬರ್ಸ, ಹಾಡ ಬ್ಯಾಡ ಹೊಲಸ
ನಿನ್ನ ಗುರುವಿನ ಕರಸ, ಹಾಡ ಬ್ಯಾಡ ಹೊಲಸ ನಿನ್ನ ಗುರುವಿನ ಕರಸ, ಹಾಡಿಗೆ ಹಾಡಾನೆ ತೋಡೆ ಬರ್ಸ, ಹಾಡಿಗೆ ಹಾಡಾನೆ ತೋಡೆ ಬರ್ಸ.
ಹಾಡ ಬ್ಯಾಡ ಹೊಲಸ ನಿನ್ನ ಗುರವಿನ ಕರ್ಸ, ಹಾಡ ಬ್ಯಾಡ ಹೊಲಸ ನಿನ್ನ ಗುರವಿನ ಕರ್ಸ, ಹಾಡಿಗೆ ಹಾಡಾನಿ ತೋಡಿ ಬರ್ಸ, ಹಾಡಿಗೆ ಹಾಡಾನಿ ತೋಡಿ ಬರ್ಸ. ಹಾಡ
ಬ್ಯಾಡ ಹೊಲಸ ನಿನ್ನ ಗುರುವಿನ ಕರಸ, ಹಾಡ ಬ್ಯಾಡ ಹೊಲಸ ನಿನ್ನ ಗುರುವಿನ ಕರಸ, ಹಾಡಿಗೆ ಹಾಡಾನೆ ತೋಡೆ ಬರ್ಸ, ಹಾಡಿಗೆ ಹಾಡಾನೆ ತೋಡೆ ಬರ್ಸ.
ಸೀದಾ ಇಲ್ಲ ನಿನ್ನ ಕೆಲಸ ಶಿವ ಮಾಡ್ಯಾನ ಹೊಲಸ, ಸೀದಾ ಇಲ್ಲ ನಿನ್ನ ಕೆಲಸ ಶಿವ ಮಾಡ್ಯಾನ ಹೊಲಸ, ದೇವನ ದೇವತೆಗಳದೆಲ್ಲ ಕೆಡಿಸಿಟ್ಟ ಮನಸ, ದೇವನ ದೇವತೆಗಳದೆಲ್ಲ ಕೆಡಿಸಿಟ್ಟ ಮನಸ, ಬೆಸ್ತರ ಮಗಳ ಕಾಸ ಮಚ್ಚೆ ಗಂಧೆ ವಾಸ, ಬೆಸ್ತರ ಮಗಳ ಕಾಸ ಮಚ್ಚೆ ಗಂಧೆ ವಾಸ, ಪರಸರ ಮುನಿದಿಂದ ಹುಟ್ಟಿದ ವ್ಯಾಸ, ಪರಸರ ಮುನಿದಿಂದ ಹುಟ್ಟಿದ ವ್ಯಾಸ. ಹಾಡ
ಬ್ಯಾಡ ಹೊಲಸ ನಿನ್ನ ಗುರುವಿನ ಕರಸ, ಹಾಡ ಬ್ಯಾಡ ಹೊಲಸ ನಿನ್ನ ಗುರುವಿನ ಕರಸ, ಹಾಡಿಗೆ ಹಾಡಾನೆ ತೋಡೆ ಬರ್ಸ, ಹಾಡಿಗೆ ಹಾಡಾನೆ ತೋಡೆ ಬರ್ಸ.
ಚಂದ್ರ ಮಾಡ್ಯಾನ ವಿರ್ಸ ಗುರುವಿನ ಪತ್ನಿ ಮ್ಯಾಲ ಮನಸ, ಚಂದ್ರ ಮಾಡ್ಯಾನ ವಿರ್ಸ ಗುರುವಿನ ಪತ್ನಿ.
ಮ್ಯಾಲ ಮನಸ, ತಾರಾದೇವಿಗೆ ತಾಯಂತ ತಿಳಿಲಿಲ್ಲ ಪುರುಷ, ತಾರಾದೇವಿಗೆ ತಾಯಂತ ತಿಳಿಲಿಲ್ಲ ಪುರುಷ. ಬೃಹಸ್ಪತಿ ಕಾಸ ಸೋದರ ಮಾಡಿದ ಮೋಸ, ಬೃಹಸ್ಪತಿ ಕಾಸ ಸೋದರ ಮಾಡಿದ ಮೋಸ. ತನ್ನ ಸೋದರನ ಪತ್ನಿಯಲ್ಲಿ ಮಾಡಿ ಸವಾಸ, ತನ್ನ ಸೋದರನ ಪತ್ನಿಯಲ್ಲಿ ಮಾಡಿ ಸವಾಸ.
ಆಡಬ್ಯಾಡ ವಲಸ ನಿನ್ನ ಗುರುವಿನ ಕರಸ, ಆಡಬ್ಯಾಡ ವಲಸ ನಿನ್ನ ಗುರುವಿನ ಕರಸ. ಹಾಡಿಗೆ ಹಾಡಾನಿ ತೋಡೆ ಬರಸ, ಹಾಡಿಗೆ ಹಾಡಾನಿ ತೋಡೆ ಬರಸ.
ದಕ್ಷ ಬ್ರಹ್ಮನ ದೋಷ ತಂಗಿ ಮ್ಯಾಲ ಮಾಡಿ ಆಶ, ದಕ್ಷ ಬ್ರಹ್ಮನ ದೋಷ ತಂಗಿ ಮ್ಯಾಲ ಮಾಡಿ ಆಶ. ಬ್ರಹ್ಮನೋ ಮಗಳಲ್ಲಿ ಮೋಗಣ ರೇಷ, ಬ್ರಹ್ಮನೋ ಮಗಳಲ್ಲಿ ಮೋಗಣ ರೇಷ. ಕಶ ಪ್ರೋಷಿ ವೇಷ ಮೋಹಲ್ ತುಂಬಿದ ವೇಷ, ಕಶ ಪ್ರೋಷಿ ವೇಷ ಮೋಹಲ್ ತುಂಬಿದ ವೇಷ. ಎಂಟ ವರ್ಷ ಕನ್ಯದಿಂದ ತಪ್ಪಿದ ದ್ಯಾಶ, ಎಂಟ ವರ್ಷ ಕನ್ಯದಿಂದ ತಪ್ಪಿದ ದ್ಯಾಶ.
ಆಡಬ್ಯಾಡ ವಲಸ ನಿನ್ನ ಗುರುವಿನ ಕರಸ, ಆಡಬ್ಯಾಡ ವಲಸ ನಿನ್ನ ಗುರುವಿನ ಕರಸ. ಹಾಡಿಗೆ ಹಾಡಾನಿ ತೋಡೆ ಬರಸ, ಹಾಡಿಗೆ ಹಾಡಾನಿ ತೋಡೆ ಬರಸ.
ಹೆಚ್ಚ ಅನ್ನ ಹೊರದಾಸ ಕಿಮ್ಮತ್ತಿಲ್ಲ ಮೂರ್ಕಾಸ, ಹೆಚ್ಚ ಅನ್ನ ಹೊರದಾಸ ಕಿಮ್ಮತ್ತಿಲ್ಲ ಮೂರ್ಕಾಸ. ಮಾಡಾಕ ಹಚ್ಚಬೇಕು ನಿಮ್ಮ ಕಾಸ, ಮಾಡಾಕ ಹಚ್ಚಬೇಕು ನಿಮ್ಮ ಕಾಸ. ಶ್ರೇಷ್ಠ ಹೆಂಗ ಗಂಡಸ ತೆಗೆದ ಎಳ ಇತಿಹಾಸ, ಶ್ರೇಷ್ಠ ಹೆಂಗ ಗಂಡಸ ತೆಗೆದ ಎಳ ಇತಿಹಾಸ. ಹಿಂಗ ಮಾಡಾರ್ನ ಹೊಡಿಬೇಕು ತಲೆಗೆಟ್ಟ ದೋಸ, ಇಂಥ ಕಚ್ಚಿ ಹರ್ಕರ್ ಬಡಿಬೇಕು ತಲೆಗೆಟ್ಟ ದೋಸ. ಆಡಬ್ಯಾಡ
ವಲಸ ನಿನ್ನ ಗುರುವಿನ ಕರಸ, ಆಡಬ್ಯಾಡ ವಲಸ ನಿನ್ನ ಗುರುವಿನ ಕರಸ. ಹಾಡಿಗೆ ಹಾಡಾನಿ ತೋಡೆ ಬರಸ, ಹಾಡಿಗೆ ಹಾಡಾನಿ ತೋಡೆ ಬರಸ.
ಜಗದಾಗ ಹೊಸೂರೂರ ಪಾಸ ದುರ್ಗಂದೊಳೆಯ ತಲಿಕಾಸ, ಜಗದಾಗ ಹೊಸೂರೂರ ಪಾಸ ದುರ್ಗಂದೊಳೆಯ ತಲಿಕಾಸ. ಇನ್ಸ್ಟಾಗ್ರಾಮದಾಗ ಮಾಡಿದಂಗ ಅಲ್ಲೋ ರೀಲ್ಸ, ಇನ್ಸ್ಟಾಗ್ರಾಮದಾಗ ಮಾಡಿದಂಗ ಅಲ್ಲೋ ರೀಲ್ಸ. ರವಿ ಹಾಕಿದ ಪ್ರಾಸ ಕುದುರೆ ಬಿಟ್ಟಂಗ್ರೇಸ, ರವಿ ಹಾಕಿದ ಪ್ರಾಸ ಕುದುರೆ ಬಿಟ್ಟಂಗ್ರೇಸ. ಯಾವತ್ತು ಬಿಡೋದಿಲ್ಲ ಸತ್ಯನ ರೋಸ, ಯಾವತ್ತು ಬಿಡೋದಿಲ್ಲ ಸತ್ಯ ರೋಸ. ಆಡಬ್ಯಾಡ ವಲ್ಸ
ನಿನ್ನ ಗುರುವಿನ ಕರಸ ಹಾಡ ಬ್ಯಾಡ ಹೊಲಸ ನಿನ್ನ ಗುರುವಿನ ಕರಸ. ಹಾಡಿಗೆ ಹಾಡಾಣಿ ತೋಡೆ ಬರ್ಸ, ಹಾಡಿಗೆ ಹಾಡಾಣಿ ತೋಡೆ ಬರ್ಸ.
ಮರಗ ಬ್ಯಾಡ ಗೆಳತಿ ಚಿಂತಿ ಯಾಕ್ ಮಾಡತೆ, ಮರಗ ಬ್ಯಾಡ ಗೆಳತಿ ಚಿಂತಿ ಯಾಕ್ ಮಾಡತೆ, ನಮ್ಮ ಹಣೆ ಬರ್ಕ ಹೊಣೆ ಯಾರ ನೀ ಯಾಕತೆ, ನಮ್ಮ ಹಣೆ ಬರ್ಕ ಹೊಣೆ ಯಾರ ನೀ ಯಾಕತೆ. तेरे रस के कमर तेरे पयली नजर, तेरे रस के कमर तेरे पयली नजर, नजर जब से मिलाई मजा आ गया, नजर जब से मिलाई मजा आ गया. ಹಾಡ ಬ್ಯಾಡ
ನಿನ್ನ ಗುರುವಿನ ಕರಸ ಹಾಡ ಬ್ಯಾಡ ಹೊಲಸ ನಿನ್ನ ಗುರುವಿನ ಕರಸ. ಹಾಡಿಗೆ ಹಾಡಾಣಿ ತೋಡೆ ಬರ್ಸ, ಹಾಡಿಗೆ ಹಾಡಾಣಿ ತೋಡೆ ಬರ್ಸ. ಹಾ ಹಾ ಹಾ.
ಲಾಸ್ಟ್ ಕೊನೆಯದಾಗಿ ಅವ್ರಿಗೆ ಏನು ಹೇಳಾಕತ್ತಿದಿ?
ಹಾಡ ಬ್ಯಾಡ ಹೊಲ್ಸ,
ನಿನ್ನ ಗುರುವಿನ ಕರಸ
ಹಾಡಿಗೆ ಹಾಡಾನೆ ತೋಡಿ ಬರ್ಸ ಹೇಳಾಕ್ತಿದೆವು.
ಅಂತ ಹೇಳಾಕತ್ತಿದೆವು. ಹಾಡ ಬ್ಯಾಡ ಹೊಲಸ ಅಂತ ಯಾಕೆ ಹೇಳಾಕತ್ತಿದೆವು?
ಯಾಕ್ರಿ?
ನಿಮ್ಮಪ್ಪ ಮಾಡಿರ್ತಕ್ಕಂಥ ಕೃತ್ಯಗಳು ಯಾವ ರೀತಿ ಇದಾವಂದ್ರ, ದೇವಾನ ದೇವತೆಗಳ ಗುರು ಅನಿಸ್ಕೊಂಡ ಬೃಹಸ್ಪತಿ ತಮ್ಮನ ಹೆಂಡತಿಯ ಮೇಲೆ ಮನಸ್ಸನ್ನು ಮಾಡ್ಯಾನ.
ಯಾವ ರೀತಿ ರೀ? ಹೌದು, ಮಾಡ್ಯಾನ್ರಿ.
ಇಂದ್ರ ಏನು ಮಾಡ್ಯಾನು?
ಏನ್ ಮಾಡ್ಯಾನ್ರಿ?
ಇಂದ್ರ ನಿಮ್ಮಪ್ಪ ಚಂದ್ರ, ಚಂದ್ರ ಗುರುವಿನ ಹೆಂಡತಿ ತಾರಾಮತಿ ಮೇಲೆ ಮನಸ್ಸು ಮಾಡ್ಯಾನ.
ಆಹಾ, ಮಾಡ್ಯಾನ್ರಿ.
ಇಂದ್ರ ಗೌತಮ ಮಾಮುನಿ ಹೆಂಡತಿ ಅಹಲ್ಯಾದೇವಿ ಮೇಲೆ ಮನಸ್ಸು ಮಾಡ್ಯಾನ.
ಮಾಡ್ಯಾನ್ರಿ.
ಗೌತಮ ಮಹರ್ಷಿ ಸ್ನಾನ ಮಾಡುವಂತ ಶಾರದ್ವತಿ ಮೇಲೆ ಮನಸ್ಸು ಮಾಡ್ಯಾನ.
ಆಹಾ, ಮಾಡ್ಯಾನ.
ನಿಮ್ಮಪ್ಪ ಕಶ್ಯಪ ಋಷಿ ಎಂಟು ವರ್ಷದ ಬಾಲಿ ಮೇಲೆ ಮನಸ್ಸು ಮಾಡ್ಯಾನ.
ಮಾಡ್ಯಾನ್ರಿ.
ನಿಮ್ಮಪ್ಪ ಚತುರ್ಮುಖ ಬ್ರಹ್ಮ ಮಗಳ ಮೇಲೆ ಮನಸ್ಸು ಮಾಡ್ಯಾನ.
ಮಾಡ್ಯಾನ್ರಿ.
ನಿಮ್ಮಪ್ಪ ದಕ್ಷ ಬ್ರಹ್ಮ ತಂಗಿ ಮೇಲೆ ಮನಸ್ಸು ಮಾಡ್ಯಾನ.
ಮಾಡ್ಯಾನು.
ಹದಿನೆಂಟು ಮಹಾಪುರಾಣಗಳನ್ನು ಬರೆದಿರ್ತಕ್ಕಂಥ ವೇದವ್ಯಾಸ ಋಷಿ ಯಾರ ಮೇಲೆ ಮನಸ್ಸು ಮಾಡ್ಯಾನು?
ಹೌದು, ಪರಸ್ತಿಯರ್ ಮ್ಯಾಲ ಮಾಡ್ಯಾನ್ರಿ.
ಪರಸ್ತ್ರೀಯರ ಮೇಲೆ ಮನಸ್ಸನ್ನು ಮಾಡ್ಯಾನ. ಅವರ ಅಪ್ಪ ಪರಾಶರ ಮುನಿ ಮತ್ಸ್ಯಗಂಧಿ ಮೀನುಗಾರ್ತಿ ಮೇಲೆ ಮನಸ್ಸು ಮಾಡ್ಯಾನ.
ಆಹಾ, ಮಾಡ್ಯಾನ್ರಿ.
ಹಿಂಗ ನಾ ಹೇಳಕತ್ತಿಲ್ಲ, ಶಿವಪುರಾಣ ಭಾಗ ಒಂಬತ್ತ ಪೇಜ್ ನಂಬರ್ ಐವತ್ತ ಎರಡ.
ಆಹಾ, ಜಾರ್ಸ.
ಮಾಸ್ತರ, ಈ ಹೊಲಸೆಲ್ಲ ಆಗಬೇಕಾದ್ರ ಪರಮಾತ್ಮನ ಮಾಡಿಟ್ಟ ಅನ್ನುವಾಗ ಹಿಂದೆ ಮಹಾತ್ಮರು ಬರೆದಿಟ್ಟಾರ.
ಹೌದು. ಆಹಾ, ಬರ್ದಿಟ್ಟಾರು.
ಹೌದಾ?
ಹೌದು, ಹೇಳಾಕತ್ತಾವ.
ಅದಕ್ಕೆ ನಾವು ನಮಗೆ ಹೇಳ್ತಾನೆ, ಹೆಣ್ಣಿನಿಂದ ಹೆಣ್ಣು ಯಾರಾದರೂ ಹುಟ್ಟಿದ್ರೆ ಹೇಳು ಅಂತ ನಮಗೆ ಹೇಳ್ಯಾನ ಮಾಸ್ತರ.
ಹೇಳ್ರಿ. ಹೇಳ್ಯಾರ. ಹೌದು,
ಈಗ ಗಣೇಶನನ್ನ ಪ್ರತಿಷ್ಠಾಪನೆಯನ್ನ ಮಾಡ್ಯಾರ.
ಮಾಡ್ಯಾರ.
ಆ ಗಣಪತಿ ಯಾರ ಮಗ?
ಪಾರ್ವತ ದೇವಿ ಮಗ
ನನ್ನವ ಪಾರ್ವತ ದೇವಿ ಮೈ ಒಳಗಿನ ಮಣ್ಣನ್ನು ತೆಗೆದ ಮಂಗಳ ಮೂರ್ತಿ ಅಂತ ಗಣೇಶನ ಮಾಡಿ ಕೈ ಒಳಗೊಂದು ಕೋಲ ಕೊಟ್ಟ ಬಾಗಲ ಕಾಯ್ಲಾಕ ಕುಣಿಸಿದ್ರು.
ಮಾಡೇ. ಆಹಾ, ಕುಣಿಸಿದಳು.
ಆವಾಗ ಪರಮಾತ್ಮ ಮನಿ ಒಳಗೆ ಇದ್ದಿದ್ದಿಲ್ಲ.
ತ್ರಿಲೋಕ ಸಂಚಾರಕ್ಕೆ ಹೋಗಿದ್ದ.
ತ್ರಿಲೋಕ ಸಂಚಾರ ಮುಗಿಸಿ ಮರಳಿ ಮನೆಗೆ ಬಂದ.
ಆಹಾ,
ಗಣಪತಿ ಅವನ ಒಳಗಡೆ ಬಿಡಲಿಲ್ಲ.
ಬಿಡ್ಲಿಲ್ಲ.
ಅವಾಗ ಹೇಳ್ತಾನು, ನಾನು ನಿಮ್ಮ ತಂದೆ ಅದನ್ನ ಹೇಳಲಿಲ್ಲ, ನಾನು ಪರಮಾತ್ಮ ಅದಾನೆ ಒಳಗೆ ಹೋಗ್ತೇನೆ ಸರಿ ಅಂದ.
ಏನತ್ರಿ? ಆಹಾ. ಸರಿ ಅಂದ.
ನೀ ಯಾರಾದ್ರೂ ನನಗೇನಾಗಬೇಕು, ನಮ್ಮ ತಾಯಿ ಬಿಡಬೇಡ ಅಂದಾಳು, ಸುಮ್ಮನಿಂದ್ರತ್ ಇವಂದ.
ನನಗೇನ್ ಮಾಡುದು? ಇವಂದ.
ಅಪ್ಪ ಅನ್ನೋದು ಅವನ್ ಗೊತ್ತಿಲ್ಲ, ಮಗ ಅನ್ನೋದು ಇವನ್ ಗೊತ್ತಿಲ್ಲ.
ಇಲ್ಲ.
ಅಪ್ಪಗೆ ಗೊತ್ತಿಲ್ಲಾರ್ದ ಮಗನ ತಯಾರು ಮಾಡಿಟ್ಟಾಳ ನನ್ನವ್ವ ಪಾರ್ವತಾದೇವಿ.
ಹೌದ.
ಇವನು ತಯಾರು ಮಾಡ್ಬೇಕಾದ್ರೆ ನಿಮ್ಮ ಅಪ್ಪಂದ ಯಾವುದೇ ಕೋಣಗಳ ಇಲ್ಲ.
ಇಲ್ಲ ಇಲ್ಲ.
ಹೌದಾ?
ಹೌದು.
ಇವನು ಬಿಡು.
ಆಹಾ.
ಇದೇ ಸೂರ್ಯನ ಹೆಂಡತಿ ಸಂಜ್ಞಾದೇವಿ.
ಏನ್ ಮಾಡ್ಯಾಡ್ರಿ?
ಇದೇ ಸೂರ್ಯನ ಹೆಂಡತಿ ಸಂಜ್ಞಾದೇವಿ ಏನು ಮಾಡ್ಯಾಳು?
ಆಹಾ. ಏನ್ ಮಾಡ್ಯಾಡ್ರಿ?
ಗಂಡನ ಮುಟ್ಟಿಲ್ಲ, ಗಂಡನ ಸನಿಯಕ್ಕೆ ಹೋಗಿಲ್ಲ, ಗಂಡಗ ಬಾ ಅಂದಿಲ್ಲ, ಗಂಡಗ ಗೊತ್ತೇ ಇಲ್ಲ.
ಗೊತ್ತೇ ಇಲ್ಲ.
ಹೌದಾ?
ಹೌದು.
ಸೂರ್ಯನ ದೇವನ ಹೆಂಡತಿ ಸಂಜ್ಞಾದೇವಿ ತನ್ನ ಛಾಯೆಯಿಂದ ಛಾಯಾ ಎಂಬ ಹೆಣ್ಣು ಮಗಳನ್ನ ಸೃಷ್ಟಿ ಮಾಡ್ಯಾಳ.
ಆಹಾ. ಮಾಡ್ಯಾಡ್ರಿ.
ಭವಿಷ್ಯ ಪುರಾಣ ಭಾಗ ಒಂದ.
ಜಾಡ್ಸ್.
ಹೌದಾ?
ಹೌದು.
ಯಾವ ನನ್ನವ್ವ ದುರ್ಗಾದೇವಿ ದುಷ್ಟ ದೈತ್ಯರ ಸೈನ್ಯ ಬಾಳಿತ್ತು.
ಏನ್ ಮಾಡ್ಯಾಡ್ರಿ? ಆಹಾ.
ಆವಾಗ ತನ್ನ ಸೈನ್ಯ ಕಡಿಮೆ ಇತ್ತು.
ಕಡಿಮೆತ್ತು.
ಆವಾಗ ತನ್ನ ಶರೀರದಿಂದ ಒಂಬತ್ತು ಕೋಟಿ ದೈತ್ಯರು ನುಡಿಸಾಳ. ಯಾವ ಗಂಡುಗಳ ಕೂಣಿಲ್ಲ.
ಇಲ್ಲ ಇಲ್ಲ.
ಸ್ಕಾಂದ ಪುರಾಣ ಭಾಗ ಒಂದ್.
ಜಾಡ್ಸ.
ಮಸ್ತರ, ಇಂಥ ಇತಿಹಾಸಗಳು ಇನ್ನೂ ಸಾಕಷ್ಟು ಅದಾವ.
ಹೌದು.
ಸುಮ್ಮ ಗಂಡ ಹೆಚ್ಚು ಗಂಡ ಹೆಚ್ಚು ಅನ್ಲಾಕ್ ಹೋಗ್ಬೇಡ.
ಸಾಕಷ್ಟದಾವು. ಹೋಗ್ಬೇಡ.
ನಿನ್ನ ಗಂಡಿನಕ್ಕಿಂತನೂ ಹೆಣ್ಣ, ತಂದೆಗಿಂತ ತಾಯಿ, ತಂದೆಗಿಂತ ತಾಯಿ ನೂರು ಪಟ್ಟ ಹೆಚ್ಚ, ನೂರು ಪಟ್ಟ ಮಿಗಿಲ.
ಆಹಾ. ತಾಯಿ. ತಾಯಿ. ಹೌದು.
ಗುರುವಿನಕ್ಕಿಂತಲೂ ಗುರುವಿನ ಹೆಂಡತಿ, ಗುರುವಿನಕ್ಕಿಂತಲೂ ಗುರುವಿನ ಹೆಂಡತಿ ನೂರು ಪಟ್ಟ ಹೆಚ್ಚ, ನೂರು ಪಟ್ಟ ಮಿಗಿಲ.
ಹೊಡೆ. ಆಹಾ. ಮಿಗಿಲ.
ಬ್ರಹ್ಮವೈವರ್ತಕ ಮಹಾಪುರಾಣ ಪ್ರಥಮ ಖಂಡ ಪೇಜ್ ನಂಬರ್ ಮೂವತ್ತೆರಡು.
ಜಾಡ್ಸ್.
ಮಾಸ್ತರ, ಅಪ್ಪನಕ್ಕಿಂತ ಅವು ನೂರು ಪಟ್ಟು ಹೆಚ್ಚು, ಗುರುವಿನಕ್ಕಿಂತಲೂ ಗುರುವಿನ ಹೆಂಡತಿ ನೂರು ಪಟ್ಟು ಹೆಚ್ಚು ಅನ್ನುವಂಗೆ ಹಿಂದೆ ಮಹಾತ್ಮರು ಬರೆದಿಟ್ಟಾರ.
ಹೌದು. ಅದ. ಅದಾಡ್ರಿ. ಬರ್ದಿಟ್ಟಾರು.
ಮತ್ತು ಇದಕ್ಕಿಂತನೂ ನಿಮ್ಮ ಅಪ್ಪ ಹೆಚ್ಚಾಗಿದ್ರ, ಇದಕ್ಕಿಂತನೂ ನಿಮ್ಮ ಅಪ್ಪ ಹೆಚ್ಚಾಗಿದ್ರ ಮುಂದಿನ ಸಂದಿನೊಳಗೆ ಎಷ್ಟು ಪಟ್ಟು ಹೆಣ್ಣಿನಕ್ಕಿಂತನೂ ನಿಮ್ಮ ಅಪ್ಪ ಹೆಚ್ಚದಾನ.
ಆಹಾ. ಹೌದು. ತಗೊಂಬಾರ ತಗೊಂಬಾರ ನಾಗ್ಯ.
ಸುಮ್ಮಿರೋ ಗುಗ್ಯ. ಹೌದಾ?
ಆಹಾ.
ಫಾರ್ಸ ತಗೋತೀನ್ರಿ. ಎಲ್ಲರೂ ಏನೈತಿ, ನಮ್ಮ ಪಾಳಿ ಏನು ಮುಗಿತೈತ್ಲ, ನಮ್ಮ ಸಂದ ಮುಗಿಯಾನ ನಾವು ನೀವು ಪ್ರಸಾದ್ ತಗೊಳಕ್ ಹೋಗೋಣ.
ಹಾ. ಹಾ, ಇನ್ನೊಂದ್ ಇನ್ನೊಂದ್ ಐತ್ರಿ ನಮ್ ಹಾಡೋಗ್ಯ ಅಂತ ಅವ್ರು ಹೋಲ್ರಿ.
ಅವ್ರಿಗೆ ಆ ಊಟದಕ್ಕಿಂತ ಈ ಊಟದ ರುಚಿ ಹೆಚ್ಚಾಗಿದೆ.
ರುಚಿ ಹೆಚ್ಚಾಗೈತಿ.
ಮೋದಿನ್ ಸಾ ಮಗ ಮಗ ಅದ ಮೋದಿನ್ ಸಾ.
ಮಕ್ಕಂದ್ರ. ಆಹಾ.
ಭಾಳ ಮಾತಾಡೋದು ಬೇಡ.
ಬೇಡ.
ಗಂಡ ಹಾಡುವಂಥ ಕಲಾವಿದರಿಗೆ ಚಾನ್ಸ್ ಕೊಡ್ಬೇಕಾಗೈತಿ.
ತಂದೆಗಳು ಹೆಚ್ಚಿನವ್ರದಾರು, ನೀವ್ಯಾರ ತಾಯಿಗಳು.
ಆ.
ಹೆಚ್ಚ.